ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಜ್ಞಾನ ಸಿರಿ ಚಾನಲ್ಗೆ ಸ್ವಾಗತ. ನಾನಿವತ್ತು ನಾನ್ ವೆಜ್ ಒಂದು ರೆಸಿಪಿ ಹೇಳ್ಕೊಡಕತ್ತೇನೆ. ಅದೇನಂದರೆ ಎಗ್ ಬುರ್ಜಿ. ಎಗ್ ಬುರ್ಜಿ ಮಾಡಕ್ಕೆ ಎಣ್ಣೆ ಕಾದ ನಂತರ ಚೆನ್ನಾಗಿ ಎಣ್ಣೆ ಕಾಯ್ಬೇಕದು. ಕಾದ್ಮೇಲೆ ಜೀರಿಗೆ, ಸಾಸ್ವೆ ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಚಟಾಪಟ ಅನ್ಬೇಕವು. ಸಾಸ್ವೆ ಜೀರಿಗೆ ಹಾಕಿದ್ಮೇಲೆ ಹೆಚ್ಚಿರುವಂಥ ಸಣ್ಣಗೆ ಹೆಚ್ಚಿದಂಥ ಎರಡು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಮೊದಲು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಉಳ್ಳ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾದ್ಮೇಲೆ ಟೊಮೆಟೊ ಹಾಕಬೇಕು. ಟೊಮೆಟೊನ ಇಲ್ಲಿ ಎರಡು ತೊಗೊಂಡೀನಿ ನಾನು, ಸಣ್ಣಗೆ ಹೆಚ್ಚಿ. ಮೊದಲು ಉಳ್ಳಾಗಡ್ಡಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೋಬೇಕು. ಎರಡು ಕೂಡಿ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನು. ಈಗ ಎಣ್ಣೆ ಒಳಗೆ ಹಾಕ್ಬೇಕು ಇದನ್ನು, ಅಂದ್ರೆ ಚೆಂದಾಗೆ ಕಲರ್ ಬರ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡಿ ಹಾಕ್ರಿ. ಆಮ್ಲೆಟಿಗಾತು ಇದು ಎಗ್ ಬುರ್ಜಿಗಾತು ಉಪ್ಪು ಭಾಳ ಹಿಡಿಯಂಗಿಲ್ಲ. ಆಮೇಲೆ ಅರ್ಶಿನ ಪುಡಿ, ಗರಂ ಮಸಾಲೆ ಹಾಕಿ ಫ್ರೈ ಮಾಡ್ಕೊರಿ. ಚೆಂದಾಗೆ ಫ್ರೈ ಆದಮೇಲೆ ಇದು ಆರು ಎಗ್ ನಾನು ಒಡೆದಿಟ್ಕೊಂಡೇನಿ ಒಂದು ಪಾತ್ರೆ ಒಳಗೆ. ಈ ಥರ ಚಮಚಲೆ ಬೀಟ್ ಮಾಡಿ ಇಟ್ಕೊಂಡೇನಿ. ಅದನ್ನು ಈ ಫ್ರೈ ಆಗಿರುವಂಥ ಈರುಳ್ಳಿಗೆ ಕೂಡಿಸಿ ಕೈ ಬಿಡ್ಲಾರ್ದಂಗನ ಮಿಕ್ಸ್ ಮಾಡ್ಕೊತಿರ್ಬೇಕು. ಮೀಡಿಯಮ್ ಸೈಜ್ ಉರಿ ಇಟ್ಟು ನಾವು ಚೆಂದಾಗೆ ಕೈ ಆಡಿಸ್ತಾ ಇರಬೇಕು ತಳ ಹತ್ಲಂಗೆ. ಇದೊಂದು ಹತ್ತು ಹತ್ತು ನಿಮಿಷ ಹಿಡಿತೈತಿ ಸಣ್ಣ ಉರಿ ಒಳಗಿಟ್ಟು ಕೈ ಆಡಿಸಿದ್ರೆ. ಭಾಳ ರುಚಿ ಆಕತಿ ಫ್ರೆಂಡ್ಸ್ ಇದು. ಚಪಾತಿ, ರೊಟ್ಟಿ, ಅನ್ನದ ಜೊತೆ ಟೇಸ್ಟಿ ಆಗಿರುತ್ತೆ. ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಮಾಡಿದ್ಮೇಲೆ ನಂಗೆ ಕಮೆಂಟ್ ಮಾಡಿರಿ ಹೆಂಗೆ ಬಂದೈತೆ ಅಂತ ಹೇಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಕೈ ಬಿಡ್ಲಾರ್ದಂಗೆ ಕೈ ಆಡಿಸಿದ್ಮೇಲೆ ಹತ್ತು ನಿಮಿಷದ ನಂತರ ಈ ಥರ ಬಂದೈತೆ ನೋಡಿರಿ. ಈ ಥರ ಇನ್ನೂ ಬಂದರೂ ಇನ್ನೂ ಸ್ವಲ್ಪ ಕೈ ಆಡಿಸ್ತಾನೆ ಬೇಕಿದನ್ನ. ಫುಲ್ ಅದು ಉದುರು ಉದುರಾಗಿ ಬರ್ಬೇಕು. ಉದುರು ಉದುರಾಗಿ ಬಂದಿಂದ ರೊಟ್ಟಿ ಜೊತೆ ನಾ ಸರ್ವ್ ಮಾಡೇನಿ ರೀ ಇವತ್ತು. ಇವತ್ತು ನೈಟ್ ಊಟಕ್ಕೆ ಇದನ್ನ ಮಾಡೇನಿ ನಾನು. ಹೆಂಗೆ ಬಂದೈತೆ ಅಂತ ಕಮೆಂಟ್ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, thank you.